ತಾಯಿಗೆ ಕುಲವಿದ್ದರಷ್ಟೇ ಮಗಳಿಗೂ ಕುಲ ಎಂಬ ಕನ್ನಡ ಗಾದೆ ಮಾತಿನ ಅರ್ಥ ಮತ್ತು ವಿಸ್ತರಣೆ ಹೀಗಿದೆ. ಗಾದೆ ಮಾತಿನ ಅರ್ಥ. ಈ ಗಾದೆ ಮಾತಿನ ನೇರವಾದ ಅರ್ಥ, ತಾಯಿಗೆ ಒಂದು ಒಳ್ಳೆಯ ಸಂಪ್ರದಾಯ, ನಡತೆ, ಗೌರವ ಅಥವಾ ವಂಶದ ಹಿನ್ನೆಲೆ, ಕುಲ ಇದ್ದರೆ ಮಾತ್ರ ಆ ಗುಣಗಳು ಅಥವಾ ಹಿನ್ನೆಲೆಯು ಮಗಳಿಗೂ ಪ್ರಾಪ್ತವಾಗುತ್ತದೆ. ಇಲ್ಲಿ ಕುಲ ಎಂಬ ಪದಕ್ಕೆ ಕೇವಲ ಜಾತಿಗೆ ಸಂಬಂಧಿಸಿದ ಕುಲ ಎಂಬ ಅರ್ಥಕ್ಕಿಂತ ಆ ಮನೆತನದ ಸಂಸ್ಕೃತಿ, ಸಂಸ್ಕಾರ, ಗೌರವ, ನಡೆನುಡಿ, ನೈತಿಕ ಮೌಲ್ಯಗಳು ಮತ್ತು ಒಳ್ಳೆಯತನ ಎಂಬ ವಿಶಾಲವಾದ ಅರ್ಥವಿದೆ. ವಿಸ್ತರಣೆ, ಭಾವಾರ್ಥ. ಈ ಗಾದೆ ಮಾತು ಹೆಣ್ಣುಮಕ್ಕಳ ಮೇಲೆ ತಾಯಿಯ ಪ್ರಭಾವ ಎಷ್ಟು ಆಳವಾಗಿದೆ ಎಂಬುದನ್ನು ತಿಳಿಸುತ್ತದೆ. ಇದರ ವಿಸ್ತರಣೆಯು ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿದೆ. 1. ತಾಯಿಯೇ ಮೊದಲ ಗುರು. ಮಗು ತಾಯಿಯ ಆಚಾರ, ವಿಚಾರ, ಮಾತು, ನಡವಳಿಕೆ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತದೆ. ತಾಯಿಯು ಮನೆಯಲ್ಲಿ ಹೇಗೆ ಹಿರಿಯರೊಂದಿಗೆ ನಡೆದುಕೊಳ್ಳುತ್ತಾಳೆ, ಸಮಾಜದ ಬಗ್ಗೆ ಆಕೆಯ ದೃಷ್ಟಿಕೋನ ಏನು, ಆಕೆ ತನ್ನ ಕೆಲಸಗಳನ್ನು ಹೇಗೆ ನಿರ್ವಹಿಸುತ್ತಾಳೆ ಎಂಬುದರ ನೇರ ಪ್ರತಿಬಿಂಬ ಮಗಳಲ್ಲಿ ಮೂಡುತ್ತದೆ. ಉದಾಹರಣೆ, ತಾಯಿ ಸಭ್ಯತೆಯಿಂದ ಮತ್ತು ಗೌರವದಿಂದ ಮಾತನಾಡಿದರೆ ಮಗಳು ಆ ಸಂಸ್ಕಾರವನ್ನು ಕಲಿಯುತ್ತಾಳೆ. ತಾಯಿಯಲ್ಲಿ ತಾಳ್ಮೆ, ದಯೆ ಮತ್ತು ಉತ್ತಮ ಗುಣಗಳಿದ್ದರೆ ಮಗಳೂ ಸಹಜವಾಗಿಯೇ ಆ ಗುಣಗಳನ್ನು ಮೈಗೂಡಿಸಿಕೊಳ್ಳುತ್ತಾಳೆ. 2. ವಂಶದ ಕೀರ್ತಿ ಮತ್ತು ಗೌರವ. ಯಾವುದೇ ಒಂದು ಕುಟುಂಬದಲ್ಲಿ ಅಥವಾ ವಂಶದಲ್ಲಿ ಹೆಣ್ಣುಮಕ್ಕಳು ಸಮಾಜದಲ್ಲಿ ಗೌರವಯುತವಾಗಿ ಬದುಕುವುದು ತಾಯಿಯ ನಡವಳಿಕೆಯನ್ನು ಅವಲಂಬಿಸಿರುತ್ತದೆ. ತಾಯಿಯು ಮನೆತನದ ಘನತೆ ಗೌರವಗಳನ್ನು ಕಾಪಾಡಿಕೊಂಡು ಬಂದಿದ್ದರೆ ಮಗಳು ತನ್ನ ತವರು ಮನೆಯ ಕೀರ್ತಿಯನ್ನು ಮುಂದಕ್ಕೆ ಒಯ್ಯುತ್ತಾಳೆ. ಯಾವ ರೀತಿಯ ತಾಯಿಯೋ ಅದೇ ರೀತಿಯ ಮಗಳು. ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಎಂಬುದು ಈ ಗಾದೆಯ ಆಂತರಿಕ ನುಡಿಯಾಗಿದೆ. 3. ಮದುವೆ ಸಂಬಂಧದ ವಿಚಾರದಲ್ಲಿ ಮಹತ್ವ. ಹಿಂದಿನ ಕಾಲದಲ್ಲಿ ಮದುವೆ ಸಂಬಂಧಗಳನ್ನು ಹುಡುಕುವಾಗ ಈ ಗಾದೆಯನ್ನು ಮುಖ್ಯವಾಗಿ ಪರಿಗಣಿಸಲಾಗುತ್ತಿತ್ತು. ವಧುವಿನ ತಾಯಿಯ ಗುಣ, ಸಂಸ್ಕಾರ ಮತ್ತು ಕುಟುಂಬದ ಕುಲ ಹೇಗಿದೆ ಎಂಬುದನ್ನು ಗಮನಿಸಿ ಮಗಳನ್ನು ಮದುವೆಗೆ ಆರಿಸುತ್ತಿದ್ದರು. ಏಕೆಂದರೆ ಮಗಳ ನಡತೆ ಮತ್ತು ಸಾಮರ್ಥ್ಯವು ಆಕೆಯ ತಾಯಿಯ ಪ್ರತಿರೂಪವಾಗಿರುತ್ತದೆ ಎಂಬ ನಂಬಿಕೆ ಇತ್ತು. 4. ಮೂಲಭೂತ ಸತ್ಯ. ಯಾವುದೇ ಒಂದು ವಿಷಯಕ್ಕೆ ಮೂಲಾಧಾರ ಬಹಳ ಮುಖ್ಯ. ಒಂದು ಮರದ ಬೀಜ ಹೇಗಿರುತ್ತದೆಯೋ ಅದರ ಫಲವೂ ಹಾಗೆಯೇ ಇರುತ್ತದೆ. ಹಾಗೆಯೇ ಮಗಳಿಗೆ ಮೂಲವಾದವಳು ತಾಯಿ. ತಾಯಿಯೇ ಉತ್ತಮ ಸಂಸ್ಕಾರ ಮತ್ತು ಗೌರವವನ್ನು ಹೊಂದಿದ್ದರೆ ಆಕೆಯ ಮಗಳಿಗೂ ಆ ಭಾಗ್ಯ ಪ್ರಾಪ್ತವಾಗುತ್ತದೆ. ಸಾರಾಂಶ: ಒಟ್ಟಾರೆಯಾಗಿ ಈ ಗಾದೆ ಮಾತು ತಾಯಿಯ ಉತ್ತಮ ಗುಣಗಳು ಮತ್ತು ಸಂಸ್ಕಾರವು ಮಗಳ ವ್ಯಕ್ತಿತ್ವ ಮತ್ತು ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ.